ದೇವರು ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಕಾನಾನಿಗೆ ಕರೆದುಕೊಂಡು ಹೋಗುವಂಥ ಅರಣ್ಯ ಮಾರ್ಗದಲ್ಲಿ ಒಂದು ಘಟನೆ ಸಂಭವಿಸುವಂಥದ್ದಾಗಿದೆ. ಅರಣ್ಯಕಾಂಡ 21ನೇ ಅಧ್ಯಾಯ 4ರಿಂದ 9ನೇ ವಚನದಲ್ಲಿ ಅದನ್ನು ನಾವು ನೋಡ್ತೇವೆ. 6ನೇ ವಚನದಲ್ಲಿ ನಾವು ನೋಡುವಂಥ ಒಂದು ವಾಕ್ಯ, ಇಸ್ರಾಯೇಲರು ದೇವರಿಗೂ ಮೋಶೆಗೂ ವಿರುದ್ಧವಾಗಿ ಮಾತಾಡಿದಾಗ ಅಲ್ಲಿ ದೇವರು ಉರಿಮಂಡಲಗಳನ್ನು ಜನರೊಳಗೆ ಬರಮಾಡಿದನು. ಅವು ಜನರನ್ನು ಕಚ್ಚಿದ್ದರಿಂದ ಬಹುಜನ ಸತ್ತು ಹೋದರು ಎಂಬುದಾಗಿ ನಾವು ನೋಡುವಂತರಾಗಿದ್ದೇವೆ. ಇಲ್ಲಿ ನಾವು ಮೊದಲನೇದಾಗಿ ನಾವು ನೋಡುವಾಗ ಜನರ ಸ್ಥಿತಿಯನ್ನು ನಾವು ನೋಡುವಂತರಾಗಿದ್ದೇವೆ. ಈ ಜನರು ದೇವರಿಗೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ, ಅವರು ದೇವರ ವಿರುದ್ಧ ಗುಣುಗುಟ್ಟಿದ್ದಾರೆ. ಆದದ್ರಿಂದ ದೇವರ ನ್ಯಾಯವಾದಂಥ ತೀರ್ಪು ಅವರ ಮೇಲೆ ಬಂದಿತು. ಅವರು ವಿಷಸರ್ಪದಿಂದ ಮರಣದಂಡನೆಗೆ ಒಳಗಾಗಿದ್ದಾರೆ. ಇಂದು ಲೋಕದಲ್ಲಿರುವ ಪ್ರತಿ ಮನುಷ್ಯನ ಸ್ಥಿತಿ ಇದೇ ಆಗಿದೆ. ದೇವರ ವಾಕ್ಯ ನಮಗೆ ತಿಳಿಸುವಂಥದ್ದು, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ. ಮನುಷ್ಯನು ಹುಟ್ಟಿದಂದಿನಿಂದ ಪಾಪಿಯಾಗಿದ್ದಾನೆ ಮತ್ತು ಮನುಷ್ಯನು ತನ್ನ ಕರ್ಮಗಳಿಂದ ಪಾಪಿಯಾಗಿದ್ದಾನೆ. ಜನ್ಮತಃ ಪಾಪಿ, ಕರ್ಮತಃ ಪಾಪಿ. ಮನುಷ್ಯನು ದೇವರ ಆಜ್ಞೆಗಳನ್ನು ಉಲ್ಲಂಘಿಸಿ ಪಾಪದಲ್ಲೇ ಜೀವಿಸುವ ಸ್ಥಿತಿಯಲ್ಲಿ ಇರುವಂಥವನಾಗಿದ್ದಾನೆ. ಮನುಷ್ಯನಲ್ಲಿ ಪಾಪ ಎಂಬ ವಿಷಯವು ಹೃದಯದಲ್ಲಿ ಕೆಲಸ ಮಾಡುತ್ತಿದೆ. ಯೆರೆಮೀಯ 17ನೇ ಅಧ್ಯಾಯ 9ನೇ ವಚನ ನೋಡ್ತೇವೆ, ಹೃದಯವು ಎಲ್ಲಕ್ಕಿಂತಲೂ ವಂಚಕ, ಗುಣವಾಗದ ರೋಗಕ್ಕೆ ಒಳಗಾಗಿದೆ. ಇದರ ಒಂದು ಅಂತ್ಯ ಮರಣವೇ ಆಗಿರುವಂಥದ್ದಾಗಿದೆ. ದೇವರ ವಾಕ್ಯ ಹೇಳುವಂಥದ್ದು, ಪಾಪ ಮಾಡುವ ಪ್ರಾಣಿಯೇ ಸಾಯುವನು, ಪಾಪವು ಕೊಡುವ ಸಂಬಳ ಮರಣ. ಈ ಮರಣ ದೇವರಿಂದ ಶಾಶ್ವತವಾಗಿ ಅಗಲುವಂಥ ನಿತ್ಯವಾದಂತಹ ಒಂದು ಮರಣ. ಎರಡನೇದಾಗಿ ದೇವರು ಒದಗಿಸಿದಂಥ ಪರಿಹಾರವನ್ನು ನಾವು ನೋಡುವಂತರಾಗಿದ್ದೇವೆ. ಈ ಜನರು ತಮ್ಮ ತಪ್ಪಿನಿಂದ ನ್ಯಾಯವಾಗಿ ತೀರ್ಪಿಗೆ ಗುರಿಯಾಗಿದ್ದಾರೆ, ವಿಷಸರ್ಪಗಳಿಂದ ಕಚ್ಚಲ್ಪಟ್ಟು ಸಾಯುತ್ತಾ ಇದ್ದಾರೆ. ಅದರಿಂದ ಹೊರಗೆ ಬರಲು ಅವರಿಗೆ ಸಾಧ್ಯವಾಗುತ್ತಾ ಇಲ್ಲ. ಆಗ ಜನರು ನಾವು ದೋಷಿಗಳಾಗಿದ್ದೇವೆ ಎಂಬುದಾಗಿ ಅರಿಕೆ ಮಾಡುವಂತರಾಗಿದ್ದಾರೆ. ಆಗ ಅವರ ಅಸಹಾಯಕ ಸ್ಥಿತಿಯನ್ನು ದೇವರು ನೋಡಿ ಪರಿಹಾರದ ಮಾರ್ಗವನ್ನು ಸಿದ್ಧಪಡಿಸಿದನು. ಇದು ದೇವರ ಒಂದು ಕರುಣೆ, ದೇವರ ಒಂದು ಪ್ರೀತಿಯನ್ನು ತಿಳಿಸುವಂಥದ್ದಾಗಿದೆ. ದೇವರು ಮೋಶೆಗೆ ಅರಣ್ಯಕಾಂಡ 21ನೇ ಅಧ್ಯಾಯ 8ನೇ ವಚನದಲ್ಲಿ, ನೀನು ತಾಮ್ರದಿಂದ ವಿಷಸರ್ಪದ ಆಕಾರವನ್ನು ಮಾಡಿಸಿ ಧ್ವಜಸ್ತಂಭದ ಮೇಲೆ ಎತ್ತಿ ನಿಲ್ಲಿಸಬೇಕು, ಸರ್ಪಗಳಿಂದ ಗಾಯಪಟ್ಟವರು ಅದನ್ನು ನೋಡಿ ಬದುಕಿಕೊಳ್ಳುವರು ಎಂದು ಆಜ್ಞಾಪಿಸಿದನು. ಈ ಲೋಕದಲ್ಲಿ ಪ್ರತಿ ಮನುಷ್ಯನು ಪಾಪದ ನಿಮಿತ್ತವಾಗಿ ಅಸಹಾಯಕ ಸ್ಥಿತಿಯಲ್ಲಿ ಇರುವಂತವನಾಗಿದ್ದಾನೆ. ದೇವರ ಕೋಪಕ್ಕೆ, ನ್ಯಾಯ ತೀರ್ಪಿಗೆ ಗುರಿಯಾಗಿದ್ದಾನೆ. ಆದರೆ ಪ್ರೀತಿ ಸ್ವರೂಪನಾದಂಥ ದೇವರು, ಕರುಣೆಯುಳ್ಳಂತಹ ದೇವರು ಪಾಪದ ಪರಿಹಾರಕ್ಕಾಗಿ ಒಂದು ಮಾರ್ಗವನ್ನು ಸಿದ್ಧ ಮಾಡಿದ್ದಾನೆ. ದೇವರು ಲೋಕದ ಮೇಲೆ, ಅಂದರೆ ಎಲ್ಲ ಮನುಷ್ಯರ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕಳುಹಿಸಿಕೊಟ್ಟನು. ಯೇಸು ಕ್ರಿಸ್ತನು 2000 ವರ್ಷಗಳ ಹಿಂದೆ ಶರೀರಧಾರಿಯಾಗಿ ಈ ಲೋಕದಲ್ಲಿ ವಾಸ ಮಾಡಿದನು. ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಯೋಹಾನ ಬರೆದ ಸುವಾರ್ತೆ 3ನೇ ಅಧ್ಯಾಯ 14ರಲ್ಲಿ ನಾವು ಹೀಗೆ ಓದ್ತೇವೆ, ಮೋಶೆಯು ಅಡವಿಯಲ್ಲಿ ಆ ಸರ್ಪವನ್ನು ಎತ್ತರದಲ್ಲಿಟ್ಟ ಹಾಗೆಯೇ ಮನುಷ್ಯಕುಮಾರನು ಎತ್ತರದಲ್ಲಿ ಇಡಲ್ಪಡಬೇಕು. ಯೇಸು ಕ್ರಿಸ್ತನು ಲೋಕದ ಎಲ್ಲ ಜನರ ಪಾಪ ನಿವಾರಣೆಗಾಗಿ ಶಿಲುಬೆ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟನು. ಆತನು ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಜೈವನಾಗಿ ಎದ್ದು ಬಂದ ಜೀವಿಸುವ ದೇವರು ಆತನಾಗಿದ್ದಾನೆ. ಯೇಸು ಕ್ರಿಸ್ತನು ತಾನೇ ನಮ್ಮ ಪಾಪ ಪರಿಹಾರಕ್ಕಾಗಿ ದೇವರು ಒದಗಿಸಿದಂಥ ಒಂದು ಪರಿಹಾರ. ಮೂರನೇದಾಗಿ ಪರಿಹಾರದ ಪರಿಣಾಮವನ್ನು ನಾವು ನೋಡುವಾಗ, ಆ ವಿಷಸರ್ಪಗಳಿಂದ ಕಚ್ಚಿಸಿಕೊಂಡ ಅನೇಕರು ಸತ್ತು ಹೋದರು, ಕೆಲವರು ಗಾಯಪಟ್ಟು ನರಳುತ್ತಾ ಇದ್ದಾರೆ. ಅರಣ್ಯಕಾಂಡ 21ನೇ ಅಧ್ಯಾಯ 9ನೇ ವಚನ ನೋಡ್ತೇವೆ, ಸರ್ಪಗಳಿಂದ ಗಾಯಪಟ್ಟವರಲ್ಲಿ ಯಾರು ಆ ತಾಮ್ರದ ಸರ್ಪವನ್ನು ಲಕ್ಷ್ಯವಿಟ್ಟು ನೋಡಿದರೋ ಅವರೆಲ್ಲರೂ ಬದುಕಿಕೊಂಡರು ಎಂಬುದಾಗಿ ನೋಡುತ್ತರಾಗಿದ್ದೇವೆ. ದೇವರ ನ್ಯಾಯ ತೀರ್ಪಿನಿಂದ ಬದುಕಿಕೊಳ್ಳುವುದಕ್ಕೆ ಆ ಜನರು ಮಾಡಬೇಕಾದ್ದೇನೆಂದರೆ ತಾಮ್ರದ ಸರ್ಪವನ್ನು ಲಕ್ಷ್ಯವಿಟ್ಟು ನೋಡಬೇಕಾಗಿತ್ತು. ಈ ಲೋಕದ ಪ್ರತಿ ಮನುಷ್ಯನು ಪಾಪ ಪರಿಹಾರಕ್ಕಾಗಿ ದೇವರ ನ್ಯಾಯ ತೀರ್ಪಿನಿಂದ ತಪ್ಪಿಸಿಕೊಳ್ಳುವುದಕ್ಕೋಸ್ಕರವಾಗಿ ನಿತ್ಯ ಜೀವನ ಹೊಂದುವುದಕ್ಕಾಗಿ ಮಾಡಬೇಕಾಗಿರುವುದು ಏನೆಂಬುದಾಗಿರಿದರೆ, ತಾಮ್ರದ ಸರ್ಪವನ್ನು ಎತ್ತರದಲ್ಲಿ ಇಡಲ್ಪಟ್ಟ ಹಾಗೆ ಶಿಲುಬೆಯ ಮೇಲೆ ಎತ್ತರದಲ್ಲಿ ಇಡಲ್ಪಟ್ಟು ಸತ್ತು ಎದ್ದು ಬಂದ ಯೇಸು ಕ್ರಿಸ್ತನನ್ನು ನಂಬುವುದೇ ಆಗಿದೆ. ದೇವರ ವಾಕ್ಯ ನೋಡ್ತೇವೆ, ಯೋಹಾನ ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಚನದಲ್ಲಿ, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. 3ನೇ ಅಧ್ಯಾಯ 36ನೇ ವಚನ ನೋಡ್ತೇವೆ, ಆತನ ಮಗನನ್ನು ನಂಬುವವನಿಗೆ ನಿತ್ಯ ಜೀವ ಉಂಟು, ಮಗನಿಗೆ ಒಳಗಾಗದವನು ಜೀವವನ್ನು ಕಾಣುವುದೇ ಇಲ್ಲ, ದೇವರ ಕೋಪವು ಅವನ ಮೇಲೆ ನೆಲೆಗೊಂಡಿರುವುದು. ದೇವರು ಒದಗಿಸಿದಂಥ ಈ ಪಾಪದ ಪರಿಹಾರ ಅದು ದೇವರ ಉಚಿತಾರ್ಥವಾದಂಥ ವರ. ಇಂದು ನೀನು ಯೇಸು ಕ್ರಿಸ್ತನ ಬಳಿಗೆ ಬಂದು ನಿನ್ನ ಪಾಪಗಳಿಗಾಗಿ ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಂಡು ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವುದಾದರೆ ನೀನು ದೇವರ ಕೋಪಕ್ಕೆ ಗುರಿಯಾಗುವುದಿಲ್ಲ, ಬದಲಾಗಿ ನಿತ್ಯ ಜೀವವನ್ನು ಹೊಂದುವನಾಗುತ್ತಿ. ಈ ಸಂದೇಶವನ್ನು ಕೇಳುತ್ತಿರುವ ಪ್ರಿಯ ಮಿತ್ರರೇ, ದೇವರು ಒದಗಿಸಿರುವ ಈ ಪಾಪದ ಪರಿಹಾರವನ್ನು ಹೊಂದಿ ದೇವರ ಕೋಪದಿಂದ ತಪ್ಪಿಸಿಕೊಳ್ಳಲು ಯೇಸು ಕ್ರಿಸ್ತನ ಬಳಿಗೆ ಬರುವೆಯೋ? ಕರ್ತನಾದ ಯೇಸು ಕ್ರಿಸ್ತನನ್ನು ನಿನ್ನ ಜೀವಿತದಲ್ಲಿ ಸ್ವೀಕರಿಸಿ ಆತ್ಮ ಕೊಡುವ ನಿತ್ಯ ಜೀವವನ್ನು ನೀವು ಸಹ ಹೊಂದಿಕೊಳ್ಳುವುದಕ್ಕೆ ದೇವರು ತಾನೇ ಸಹಾಯ ಮಾಡಲಿ.